ಸಂಪಾದನೆ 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 ಮಾಡೋದಿಲ್ಲದೆ ಹೋದರೆ ನಿಮಗೆ ವ್ಯಾಲ್ಯೂನೇ ಇಲ್ಲ.
Being a part of Vishnupriya College of Management Studies ನಾನು ತುಂಬ ಖುಷಿ ಆಗ್ತದೆ.
ಈ ಕಾಲೇಜ್ಗೆ ಟಾಪರ್ ಆಗಿದ್ದೀನಿ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತಿದ್ದೀನಿ sir. Eight point five two C G P A ತೆಗೆದಿದ್ದೀನಿ.
ಎಲ್ಲ ಎಲೆಕ್ಷನ್ ಕ್ಯಾನ್ವಾಸ್ ಹೆಂಗ್ ಹೊಡಿತಾರೆ, ವೋಟ್ ಫಾರ್ ವೋಟ್ ಫಾರ್ ಅಂತಾರೆ. ಎಲೆಕ್ಷನ್ ಎಲ್ಲ ಸೈಲೆಂಟಾಗಿ ಹೋಗ್ತಾರೆ.
ನಾವು ಎಷ್ಟೇ ಒಂದು ಸಣ್ಣ ತಪ್ಪು ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ರೂ ಅವರು ಅದು ನಮ್ಮ ಮಕ್ಕಳೇ, ನಮ್ಮ ಸ್ಟೂಡೆಂಟ್ಸ್ ಅಂತ ಕ್ಷಮಿಸಿ ಇಲ್ಲಿವರೆಗೂ ನಮ್ಮ ತಂದು ನಮ್ಗೆ ಇಲ್ಲಿ ನಿಲ್ಲಿಸಿದ್ದಾರೆ.
ಅಮ್ಮನೂ ಬೈತಾಳೆ, ಮದುವೆ ಆದಮೇಲೆ ಹೆಂಡ್ತಿನೂ ಬೈತಾಳೆ, ಹೆಂಡ್ತಿಗೆ ಗಂಡನೂ ಬೈತಾನೆ. ಸಂಪಾದನೆ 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 ಮಾಡೋದಿಲ್ಲದೆ ಹೋದರೆ ನಿಮಗೆ ವ್ಯಾಲ್ಯೂನೇ ಇಲ್ಲ. ಇವಾಗೆಲ್ಲ ದುಡ್ಡೇ ನೋಡ್ತಿದ್ದಾರೆ ಎಲ್ಲನೂ. ನಾವು ಅದಕ್ಕೆ ನೋಡಿ, ನೀವು ಎಲ್ಲನೂ ವಿಷ್ಣುಪ್ರಿಯ ಕಾಲೇಜಿನ ಬಯಸಿ ಬಂದಿದ್ದೀರಾ, ನನಗೆ ತುಂಬ ಸಂತೋಷ ಆಗುತ್ತೆ. ನಮ್ಮ ಎಲ್ಲ ವಿದ್ಯಾರ್ಥಿಗಳು ನೂರಕ್ಕೆ ನೂರು ರಿಸಲ್ಟ್ ಬರುತ್ತೆ ಅಂತಂದರೆ ನೀವೆಲ್ಲ ಆನೆಸ್ಟಾಗಿ ಎಕ್ಸಾಮ್ ಬರ್ದಿದ್ದೀರಾ, ಆನೆಸ್ಟಾಗಿ ಪಾಠಗಳು ಕೇಳಿದ್ದೀರಾ. ನಾನು ಈ ವಿಷ್ಣುಪ್ರಿಯ ಕಾಲೇಜ್ ಸ್ಥಾಪನೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ನಮಸ್ಕಾರ ಮಾಡ್ತೀನಿ. ನಿಮ್ಮ ಒಂದು ಆ ವಿನಯ, ಆ ವಿದ್ಯೆಗೆ, ಆ ನಡತೆಗೆ ನಾನು ನಮಸ್ಕಾರ ಮಾಡ್ತೀನಿ. ಎಲ್ಲೋ ಒಂದು ಅಪ್ಪಿತಪ್ಪಿ ಒಂದೊಂದು ತೊಂದರೆ ಆಗ್ಬೋದು ಅಷ್ಟೇ. ನೋಡಿ, ಯಾವುದೇ ಒಂದು ಮಗು ವಯಸ್ಸಾದ ತಕ್ಷಣ ಕೆಲ್ಸಕ್ಕೆ ಹೋಗ್ಬೇಕು. ಕೆಲ್ಸಕ್ಕೆ ಹೋಗ್ದೇ ಮದುವೆ ಆದರೆ ನರಕ ಅನುಭವಿಸ್ಬೇಕಾಗುತ್ತೆ. ದಯಮಾಡಿ ಕೈ ತುಂಬ ಸಂಬಳ ಇರಬೇಕು, ಆಗ ನಿಮ್ಮ ಪ್ರೀತಿಗೆ ಬೆಲೆ ಇರುತ್ತೆ. ಸಂಬಳ ಇಲ್ಲದೆ ಹೋದರೆ ಪ್ರೀತಿಗೂ ಬೆಲೆ ಇರಲ್ಲ. ನಿಮ್ಮ ಲೈಫ್ಗಳು ಹಾಳು ಮಾಡ್ಕೋಬೇಡ್ರಿ, ಕೋರ್ಟ್ಗಳಲ್ಲಿ ಹೋಗಿ ನಿಂತ್ಕೋಬೇಡ್ರಿ. ಮದುವೆ ಮಾಡ್ಕೊಳ್ಳೋವರೆಗೂ ಎಲ್ಲ ಎಲೆಕ್ಷನ್ ಕ್ಯಾನ್ವಾಸ್ ಹೆಂಗ್ ಹೊಡಿತಾರೆ, ವೋಟ್ ಫಾರ್ ವೋಟ್ ಫಾರ್ ಅಂತಾರೆ. ಎಲೆಕ್ಷನ್ ಎಲ್ಲ ಸೈಲೆಂಟಾಗಿ ಹೋಗ್ತಾರೆ. ಅದ್ಯಾರೊಬ್ರು ಮದುವೆ ಮಾಡೋಕೆ ಮುಂಚೆ, ಮದುವೆ ಆಗ ತಾಳಿ ಕಟ್ಟಕ್ಕೆ ಮುಂಚೆ ನಾನು ಎಷ್ಟೆಲ್ಲ ಪ್ರೀತಿ ಮಾಡ್ತಿದ್ರು, ಎಷ್ಟೆಲ್ಲ ಲೆಟರ್ ಬರೀತಿದ್ರು, ಮದುವೆ ಆದ್ಮೇಲೆ ಒಂದು ಒಂದು ಲೆಟರ್ ಇಲ್ಲ, ಒಂದು ಅಪ್ರಿಷಿಯೇಷನ್ ಇಲ್ಲ ಅಂತಾರೆ. ಎಲ್ಲ ಹಂಗೇನೆ ಆಗೋದು. ಯಾಕೆ ಗೊತ್ತಾ? ಎಲ್ಲ ಈ ಜೀವನನೇ ಇರೋದು ಹಾಗೆ. ಅದರಿಂದ ಕೊನೆಗೆ ನಿಮ್ಮ ಜೀವನ ಚೆನ್ನಾಗಿರ್ಬೇಕು. ಅಪ್ಪ ಅಮ್ಮಗಳು ನಿಮ್ಗೆ ಯಾಕೆ ಕಳಿಸಿದ್ದಾರೆ, ಯಾವ ಯಾವ ಒಂದು ಉದ್ದೇಶಕ್ಕೆ ಕಳಿಸಿದ್ದಾರೆ ಅಂತಂದ್ರೆ ಒಳ್ಳೆ ನಡತೆ, ಒಳ್ಳೆ ನಡವಳಿಕೆ ಇಲ್ಲ ಅಂತ ಪೇರೆಂಟ್ಸೇ ಕರ್ಕೊಂಬಂದು ಇಲ್ಲಿ ಸೇರಿಸಿರೋದು. ವಿದ್ಯಾರ್ಥಿಗಳನ್ನ ಪೇರೆಂಟ್ಸ್ ಕರ್ಕೊಂಡ್ ನಮ್ಮ ಕಾಲೇಜು ಇದು ನಮ್ಮಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ನೀವು ರ್ಯಾಂಕ್ಸು ಕೊಟ್ಟಿದ್ದೀರಾ, ಹೈಯೆಸ್ಟ್ ರಿಸಲ್ಟ್ಸ್ ಕೊಟ್ಟಿದ್ದೀರಾ, ತುಂಬ ಸಂತೋಷ ಆಗುತ್ತೆ. ನಮ್ಮ ಸ್ಟಾಫು ಇವತ್ತು, ನಮ್ಮೆಲ್ಲ ಸ್ಟಾಫು ಇವತ್ತು ಏನಿದ್ದಾರೆ ಅವರು ಫಸ್ಟ್ ಪಾಠವನ್ನು ಮಾಡ್ತಾರೆ, ಆಮೇಲೆ ಆಕ್ಟಿವಿಟೀಸ್ ನೋಡಿ. ಇವತ್ತು ನಮ್ಮ ನಟರಾಜ್ ಹೇಳಿದ್ರು, ಒಂದೆರಡು ಆಕ್ಟಿವಿಟೀಸ್ ಬಗ್ಗೆ ಹೇಳಿದ್ರು. ಪ್ರತಿ ಶನಿವಾರ ಇವತ್ತು ಆಕ್ಟಿವಿಟೀಸ್ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ನೀವು ಮಾತಾಡ್ತಾ ಇದ್ರೆ ಇತರೆ ಪಬ್ಲಿಕ್ ಅಲ್ಲಿ ಎಲ್ಲರೂ ನಿಮ್ಮನ್ನೇ ನೋಡ್ಬೇಕು, ಅಟ್ರಾಕ್ಟ್ ಆಗಿ ನೋಡ್ಬೇಕು. ಯಾಕೆ ಗೊತ್ತಾ? ನೀವು ಅಷ್ಟು ಚೆನ್ನಾಗಿ ಲೆಕ್ಚರ್ ಡೆಲಿವರಿ ಆಗಬೇಕು. ಆ ರೀತಿ ಮಾತಾಡ್ಬೇಕು. ನೀವು ಚೆನ್ನಾಗಿ ಮಾತಾಡ್ತಿದ್ರೆ ವ್ಯಾಲ್ಯೂ, ಮಾತಾಡಿಲ್ಲ ಅಂದ್ರೆ ಯಾರು ಕೇರೆ ಮಾಡಲ್ಲ. ಆ ಮಟ್ಟಕ್ಕೆ ನಿಮಗೆ ಸ್ಕಿಲ್ಸ್ ಕಲಿಸೋದಕ್ಕೆ ಎಲ್ಲ ಪ್ರಯತ್ನ ಮಾಡಿದರೆ, ಇದೆಲ್ಲ ಉದ್ದೇಶ ಏನಂದ್ರೆ ಎಲ್ಲರಿಗೂ ಒಳ್ಳೆ ಉದ್ಯೋಗ ಸಿಗಬೇಕನ್ನೋ ಉದ್ದೇಶ. ಎಲ್ಲರೂ ಚೆನ್ನಾಗಿರ್ಬೇಕು. ನಿಮಗೆ ಒಳ್ಳೆ ಸ್ಯಾಲ್ರಿ ಬಂದಾಗ ನಮ್ಮ ಕಾಲೇಜ್ ಕಡೆ ಗಮನ ಕೊಡ್ತೀರಾ. ಇವತ್ತು ಎಷ್ಟೋ ಜನ ಇವತ್ತು ಫ್ರೀಯಾಗಿ ಓದಿಸಿರೋಂಥ ಕೆಲವು ಮಕ್ಕಳು ಇವತ್ತು ತಹಸೀಲ್ದಾರ್ ಆಗಿದ್ದಾರೆ. ಇನ್ನೊಬ್ರು ನಮ್ಮಲ್ಲಿ ಜರ್ಮನಿಯಲ್ಲಿ ಇದ್ದಾರೆ, ಮೀನಾ ಕುಮಾರಿ ಅಂತ ಅಂದ್ಬಿಟ್ಟು ಸೆಕೆಂಡ್ ರ್ಯಾಂಕ್ ಹೋಲ್ಡರು. ತುಂಬ ಎಲ್ಲ ಇದ್ದಾರೆ ಅವರೆಲ್ಲ. ಆಮೇಲೆ ಅಬುಧಾಬಿಯಲ್ಲಿ ಮತ್ತು ದುಬೈಯಲ್ಲೆಲ್ಲ ನಮ್ಮ ಜಮೀರು, ಶಾಹಿದ್, ಶಾಬಾಜ್ ಇವರೆಲ್ಲ ಅಲ್ಲೇ ಇದ್ದಾರೆ. ಒಳ್ಳೊಳ್ಳೆ ಸ್ಯಾಲ್ರಿ ತೊಗೊಂಡು ಚೆನ್ನಾಗಿದ್ದಾರೆ.
ಆ, ಮತ್ತೆ ನೀವೆಲ್ಲರೂ ಅದೇ ರೀತಿ ಉನ್ನತ ಸಾಧನೆ ಮಾಡಬೇಕು. ನನಗೆ ಯಾಕಂದರೆ ಈ ಶಾ ಡಾಕ್ಟರ್ ಆರ್ ವಿಶಾಲ್ ಮತ್ತು ಆ, ಸುಬೋಧ್ ಯಾದವ್ ಅಂತ I A S ಆಫೀಸರ್ಗಳನ್ನ ನಾವು ನಮ್ಮ ಬ ಚಿಕ್ಕಬಳ್ಳಾಪುರ ನೋಡಿದೆ. ಅಂತಹ ಆದರ್ಶವಾದ ವ್ಯಕ್ತಿಗಳು ನೀವು ಆಗ್ಬೇಕಂತ ನನಗೆ ಆಸೆ.
ನನ್ನ ಹೆಸರು ಮಾನಸ. ವಿಷ್ಣುಪ್ರಿಯ ಕಾಲೇಜ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡಿಯಲ್ಲಿ ಓದಿದ್ದೀನಿ. ಇವತ್ತು ಪಿ ಜಿಯನ್ನು ಗ್ರ್ಯಾಜುಯೇಷನ್ ಪಡೆದಿದ್ದೇವೆ. ಶಿಕ್ಷಣ ಚೆನ್ನಾಗಿದೆ ಸರ್. ಒಳ್ಳೆ ರೀತಿಯಾಗಿ ಶಿಕ್ಷಣ ಕೊಟ್ಟಿದ್ದಾರೆ. ಎಲ್ಲ ಫ್ಯಾಕಲ್ಟೀಸ್ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಆ್ಯಂಡ್ ಈವನ್ ಸಹ ಪ್ರಿನ್ಸಿಪಲ್ ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನಿಮ್ಮ ತಂದೆ ತಾಯಿ ಅವರ ಒಂದು ಶ್ರಮ ಯಾವ ರೀತಿ ಇತ್ತು ನಿಮ್ಮ ಓದಿಸ್ಬೇಕಾದ್ರೆ?
ಅವ್ರು ತುಂಬ ನಮಗೋಸ್ಕರ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಈವನ್ ನಾನು ಫಸ್ಟ್ ಎಮ್ ಕಾಮಿಗೆ ಜಾಯ್ನ್ ಆಗಬಾರ್ದು ಅಂತ ಇದ್ದೆ. ಈ ಜಾಯ್ನ್ ಆಗಿ ಈ ಕಾಲೇಜ್ಗೆ ಟಾಪರ್ ಆಗಿದ್ದೀನಿ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತಿದ್ದೀನಿ sir. Eight point five two C G P A ತೆಗೆದಿದ್ದೀನಿ ಅಂತ.
ಯಾದವ್ ಅಂತ. ಆ, ನಾನು ವಿಷ್ಣುಪ್ರಿಯ ಕಾಲೇಜ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸಲ್ಲಿ ಯು ಜಿ ಡಿಗ್ರಿನ ಪ ಪಡೆದಿರ್ತೇನೆ. ಆ, ಇವತ್ತಿನ ದಿನ Graduation Day ಸೆಲೆಬ್ರೇಷನ್ ಮಾಡ್ತಿದ್ದೀವಿ. ನನಗೆ ತುಂಬ ಎಕ್ಸೈಟ್ಮೆಂಟ್ ಆಗಿದೆ. Being a part of Vishnupriya College of Management Studies ನಾನು ತುಂಬ ಖುಷಿ ಆಗ್ತದೆ. ಆ, ಇನ್ನಷ್ಟು ಸ್ಟೂಡೆಂಟ್ಸು ಇಲ್ಲಿಗೆ ಬರಲಿ, ಒಳ್ಳೆ ಮಾರಲ್ಸ್ನ ಕಲೀಲಿ, ಅವರ ಎಥಿಕ್ಸು ಆ್ಯಂಡ್ ಮಾರಲಿಟೀಸ್ನ ಅತಿ ಹೆಚ್ಚಾಗಿ ಸ್ಪ್ರೆಡ್ ಆಗಲಿ ಅಂತೇಳಿ ನಾನು ಈ ಮಾತುಗಳಿಂದ ಹೇಳ್ತಾ ಇರ್ತೇನೆ.
ವಿಷ್ಣುಪ್ರಿಯ ಕಾಲೇಜ್ ಏನು ಕಲಿಸ್ಕೊಟ್ಟಿದೆ ನಿಮಗೆ ಅಂತ?
ವಿಷ್ಣುಪ್ರಿಯ ಕಾಲೇಜುಗಳಿಗೆ ಈ ನಮ್ಮ ಈ ಸೊಸೈಟಿಯಲ್ಲಿ ಯಾವ ರೀತಿ ಬದುಕು ಬಾಳಬೇಕು ಅನ್ನೋ ವಿಚಾರಗಳನ್ನ ಅತಿ ಹೆಚ್ಚಾಗಿ ಎಜುಕೇಷನ್ ಇಲ್ಲದೆ ಅದನ್ನು ಹೊರತುಪಡಿಸಿ ಮಾರಲ್ಸ್ ಮೇಲೆ ಎತ್ ಅತಿ ಹೆಚ್ಚು ಫೋಕಸ್ ಮಾಡ್ತಾರೆ ನಮ್ಮ ವಿಷ್ಣುಪ್ರಿಯ ಕಾಲೇಜು. ಆರ ಆರಾಮ್ಸೆ ತುಂಬ ಖುಷಿ ಆಗ್ತದೆ ನಾನು ಈ ಕಾಲೇಜಲ್ಲಿ ಸ್ಟೂಡೆಂಟ್ ಆಗಿರೋದಕ್ಕೆ.
ಏನಾಗೋ ಗುರಿ ಇದೆ ನಿಮಗೆ ಲೈಫಲ್ಲಿ?
ಆ, ನಾನು ಯು ಪಿ ಎಸ್ ಸಿಗೆ ಪ್ರಿಪೇರ್ ಆಗ್ತಾ ಇದ್ದೇನೆ, ಸ್ಟಡಿ ಮಾಡ್ತಾನೆ ಇದ್ದೇನೆ.
ಹ್ಞೂ
ಟೂ ತೌಸಂಡ್ ಟ್ವೆಂಟಿ ಸೆವೆನ್ಗೆ ನಾನು ಅಟೆಂಪ್ಟ್ ಕೊಡ್ತೇನೆ.
ಹ್ಞೂ
ನಂಗೆ ಮ ಇದಿದೆ, I can crack that examination.
ಹ್ಞೂ
ನನ್ನ ಹೆಸರು ಸೌಮ್ಯ ಅಂತ. ನಾನು ಮೂರು ವರ್ಷ ಡಿಗ್ರಿ ಪದವಿ ನಮ್ಮ ನಮ್ಮ ವಿಷ್ಣುಪ್ರಿಯ ಕಾಲೇಜು ಜಳ್ಳತಿಮ್ಮನಹಳ್ಳಿಯಲ್ಲಿ ನಾನು ಆ, ಇವತ್ತು ಗ್ರ್ಯಾಜುಯೇಟ್ ಆಗಿ ಇವತ್ತು ಹೊರಬಂದಿದ್ದೀನಿ. ಇವತ್ತು ನಾನು ಇಷ್ಟು ಗ್ರ್ಯಾಜುಯೇಟ್ ಆಗಿ ನಾನು ಇವಾಗ ಹೊರಬಂದಿದ್ದೇನೆಂದರೆ ನಮ್ಮ ಗುರುಗಳ ಅವರು ಅವ್ರು ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ತುಂಬ ನಾವು ಎಷ್ಟೇ ಒಂದು ಸಣ್ಣ ತಪ್ಪು ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ರೂ ಅವರು ಅದು ನಮ್ಮ ಮಕ್ಕಳೇ, ನಮ್ಮ ಸ್ಟೂಡೆಂಟ್ಸ್ ಅಂತ ಕ್ಷಮಿಸಿ ಇಲ್ಲಿವರೆಗೂ ನಮ್ಮ ತಂದು ನಮ್ಗೆ ಇಲ್ಲಿ ನಿಲ್ಲಿಸಿದ್ದಾರೆ. ಬರೀ ಓದೋದ ಓದೋದೇ ಅಲ್ಲದೆ ಒಂದು ವ್ಯಕ್ತಿತ್ವ ಪಾಠ. ಓದಿದ್ರೆ ಜೀವನ ಆಗಲ್ಲ, ನಮ್ಮಲ್ಲಿ ಒಂದು ಎಥಿಕ್ಸ್, ಮಾರಲ್ ವ್ಯಾಲ್ಯೂಸ್ ಇರಬೇಕು. ಮತ್ತು ಒಂದು ವ್ಯಕ್ತಿತ್ವ, ಒಂದು ನಮ್ಮ ಸಮಾಜ, ಒಂದು ನಮ್ಮ ಸಮಾಜದಲ್ಲಿ ಒಳ್ಳೆಯವರಾಗೂ ಒಳ್ಳೆಯವರಾಗಿ ವ್ಯಕ್ತಿನ ನಾವು ರೂಪಿಸ್ಕೊಬೋದು, ಕೆಟ್ಟವರಾಗಿ ರೂಪಿಸ್ಕೊಬೋದು. ಆದರೆ ನೋಡೋ ನೋಡೋ ಸಮಾಜ ನಾವು ಒಳ್ಳೆಯ ವ್ಯಕ್ತಿಯಾಗಿ ಹೊರಬರಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಮತ್ತು ಈ ಕಾಲೇಜ್, ನಾನು ಕಾಲೇಜ್ ಡೇಸ್ನ ಮಿಸ್ ಆಗ್ತೀನಿ, ನಮ್ಮ ಫ್ರೆಂಡ್ಸ್ನ ಮತ್ತು ನಮ್ಮ ಕಾಲೇಜ್ ಲೆಕ್ಚರರ್ಸ್ನ ಮಿಸ್ ಆಗ್ತೀನಿ. Thank you.
ನಿಮ್ಮ ತಂದೆ ತಾಯಿಗೆ ಮತ್ತು ಗುರುಗಳಿಗೆ, ನಿಮ್ಮ ನಿಮಗೆ ವಿದ್ಯೆಯನ್ನು ಕಲಿಸಿದ ಗುರುಗಳಿಗೆ ಏನು ಹೇಳ್ತೀರಿ?
ತುಂಬ ನಾನು ಯಾವಾಗಲೂ ನಮಗೆ ವಿದ್ಯೆ ವಿದ್ಯೆಯನ್ನು ಕಲಿಸ್ಕೊಟ್ಟ ಅವ್ರ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ ಹೇಳ್ತಾರೆ. ನಾವು ಜೀವನದಲ್ಲಿ ತುಂಬ ಪಿಲ್ಲರ್ಸ್ ಇರ್ತಾರೆ ನಮ್ಮ ಜೀವನದಲ್ಲಿ. ಅದರಲ್ಲಿ ತಂದೆ ತಾಯಿ. ನಮ್ಮ ತಂದೆ ತಾಯಿ ಇಷ್ಟು ಕಷ್ಟಪಟ್ಟು ಓದಿಸಿ ಇಲ್ಲಿವರೆಗೂ ತಂದು ನಿಲ್ಲಿಸಿದ್ದಾರೆ. ಮತ್ತು ನಮ್ಮ ಗುರುಗಳು, ಇವತ್ತು ನಮ್ಮ ಗುರುಗಳು ಅವರು ಅಷ್ಟು ಸ್ಯಾಕ್ರಿಫೈಸ್ ಮಾಡ್ದಿರ ಅಷ್ಟು ಸ್ಯಾಕ್ರಿಫೈಸ್ ಮಾಡಿ ಅಷ್ಟು ಅವ್ರು ಎಷ್ಟೇ ಅವ್ರ ಹಿಂದೆ ಅವ್ರ ಪರ್ಸ್ನಲ್ ಲೈಫ್ ಎಷ್ಟೇ ಕಷ್ಟ ಇದ್ರೂ ನಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ.